ನಮಸ್ಕಾರ ರೀ ಎಲ್ಲರಿಗೆ. ಇವತ್ತು ಕರ್ನಾಟಕ ರಾಜ್ಯದ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನಲ್ಲಿ ಬರ್ತಕ್ಕಂಥ ಬನಶಂಕರಿ ಅಮ್ಮನವರ ದೇವಸ್ಥಾನವನ್ನು ನೋಡೋಣ ಬನ್ನಿ. ಈ ದೇವಸ್ಥಾನವು ಶಕ್ತಿ ಪೀಠದಲ್ಲಿ ಇದೊಂದಾಗಿದೆ ಹಾಗೂ ಸುಪ್ರಸಿದ್ಧಿಯನ್ನು ಹೊಂದಿದೆ. ಅಮ್ಮನವರ ದೇವಸ್ಥಾನ ಪ್ರತಿನಿತ್ಯವೂ ಇಷ್ಟು ಜನಸಂಖ್ಯೆಯಿಂದ ಹಾಗೂ ಭಕ್ತಾದಿಗಳಿಂದ ತುಂಬು ತುಳುಕುತ್ತದೆ. ಈ ಕ್ಷೇತ್ರದಲ್ಲಿ ದಿನನಿತ್ಯವೂ ಕೂಡ ಅಮ್ಮನವರ ದರ್ಶನಕ್ಕೆ ಬರ್ತಕ್ಕಂಥ ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗಿರುತ್ತದೆ. ಹಾಗೆ ಇಲ್ಲಿ ಪ್ರವಾಸಿಗರು ಕೂಡ ಜಾಸ್ತಿ ಬರುತ್ತಾರೆ. ಚಾಲುಕ್ಯರ ಕಾಲದ ದೇಗುಲ ಎಂದು ಹೇಳಲಾಗುತ್ತದೆ. ಹಾಗೆ ಜನದಟ್ಟಣೆ ಜಾಸ್ತಿ ಆಗಿದ್ದರಿಂದ ಜನರಿಗೆ ಗುಡಿಯ ಸುತ್ತಲೂ ಬಿಲ್ಡಿಂಗ್ ಮ್ಯಾಗ ದರ್ಶನಕ್ಕೆ ಬರಾಕ ಪಾಳೆ ಜನರಿಗೆ ಅನುಕೂಲ ಮಾಡಿಕೊಟ್ಟಾರ, ಸ್ಥಳಾವಕಾಶ ಮಾಡಿಕೊಟ್ಟಾರ. ನಾವು ಪಂಢರಪುರ ಹಾಗೂ ಧರ್ಮಸ್ಥಳ ಅಲ್ಲಿ ಸುಕ್ಷೇತ್ರಗಳಲ್ಲಿ ನಾವು ಈ ಥರ ನೋಡಿದ್ದೀವಿ. ಈಗ ಬನಶಂಕರಿಯಲ್ಲಿ ಕೂಡ ಜನರು ಬರಾಕ ದರ್ಶನ ತಗೊಳಕ ಗದ್ದಲ ಆಗಬಾರ್ದು ಅಂಥೇಳಿ ಈ ಥರ ಅನುಕೂಲ ಮಾಡಿಕೊಟ್ಟಾರ. ಹಾಗೆ ನೋಡಿ, ಇದು ಕಾಯಿ ಒಡೆಯುವ ಸ್ಥಳ. ನಾವು ಮುಂದೆ ಅಮ್ಮನವರ ದರ್ಶನವನ್ನು ಪಡೆಯಕ್ಕೆ ಒಳಗಡೆ ಮೊಬೈಲ್ ಅಲೌಡ್ ಇಲ್ಲ, ಆದ ಕಾರಣ ಒಂದು ಅಮ್ಮನವರ ಭಾವಚಿತ್ರ ಹಾಕಿದ್ದೀನಿ. ಈಗ ಹೊರಗಡೆ ಬಂದ್ವಿ. ಇದು ಎದುರಿಗೆ ಕಾಣೋದು ಮಂಟಪ, ಪಾದಗಟ್ಟೆ ಅಂತಾರಲ್ಲ, ಅಮ್ಮನವ್ರ ಪಾದಗಟ್ಟೆ. ಇದು ಹರಿದ್ರ ತೀರ್ಥ. ಈ ತೀರ್ಥಕ್ಕೆ ಬನಶಂಕರಿ ಹೊಂಡ ಅಂತ ಹೇಳಿ ಪ್ರಸಿದ್ಧ ಆಗಿತ್ತ. ಆದ್ರೆ ಇಲ್ಲಿ ನೀರಿನ ಮಟ್ಟ ಇರ್ಲಾದ ಕಾರಣ ಈಗ ಬತ್ತಿದೆ. ಭಾಳ ದೊಡ್ಡದಾದ ಜಾತ್ರೆನೂ ಇಲ್ಲಿ ಆಕ್ಕತಿ. ಹಾಗೂ ವರ್ಷದ ಹನ್ನೆರಡು ತಿಂಗಳು ಕೂಡ ಇಲ್ಲಿ ಅಂಗಡಿ ಮುಂಗಟ್ಟುಗಳು ಇರ್ತವೆ. ತಾವು ಕೂಡ ಇಲ್ಲಿ ಬಂದಾಗ ನೋಡ್ಬೋದು. ಜಾತ್ರೆಯ ಸಮಯದಲ್ಲಿ ಮಾತ್ರ ಈ ರಸ್ತೆ ಇಲ್ಲಿ ವಾಹನ ಸಂಚಾರ ಬಂದ್ ಮಾಡಿರ್ತಾರ. ನೋಡ್ರಿ, ಎಲ್ಲ ಆ ಥರ ಅಂಗಡಿಗಳು ಅದಾವ, ಹೋಟೆಲ್ ಅದಾವ. ದಯಮಾಡಿ ನಮ್ಮ ಚಾನಲನ್ನು ಇನ್ನೂವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು ನಮ್ಮ ಚಾನಲ್ ವೀಕ್ಷಕರಿಗೆ.